ಇದ್ದಾನೆ. ಈತನಿಗೆ, ನಿನಗೆ ಹಾಗೂ ನಾರಾಯಣ ಸ್ವಾಮಿಗೆ ಮೂರು ಜನಕ್ಕೂ ನಾವು ಮಂಪರು ಪರೀಕ್ಷೆ ಮಾಡಿಸ್ಬೇಕು. ಯಾರ್ಯಾರಿಗೆ? ಈ ಸಕಲೇಶ್ಗೆ, ಈ ಗುಂಡಾ ಸುಧಾಕರ್ಗೆ, ಸಂಸದರಿಗೆ, ಹಾಗೂ ಈ ಚೇಳ ಇದಾನಲ್ಲ ನಾರಾಯಣ ಸ್ವಾಮಿ ಮಾಜಿ ಶಾಸಕ, ಈತನಿಗೆ ಮೂರು ಜನಕ್ಕೂ ಕೂಡ ನಾವು ಮಂಪರು ಪರೀಕ್ಷೆ ಮಾಡಿಸಿದ್ರೆ ಈತ ಒಪ್ಕೊಬೇಕು. ಈ ಗುಂಡಾ ಸುಧಾಕರ್ ಇದಾರಲ್ಲ, ಈ ಸುಧಾಕರು ನಿನಗೆ ತಾಕತ್ತಿದ್ರೆ ನನ್ನ ಶಾಸಕರ ಬಗ್ಗೆ ಟೀಕೆ ಮಾಡ್ತೀಯಲ್ಲ, ಏನಪ್ಪ ಸುಧಾಕರ, ನೀನು ನನ್ನ ಶಾಸಕರ ಬಗ್ಗೆ ಟೀಕೆ ಮಾಡ್ತೀಯಲ್ಲ, ನಿನಗೆ ಬಹಿರಂಗವಾಗಿ ಚರ್ಚೆಗೆ ಕರೀತಾ ಇದ್ದೀನಿ. ನೀನೇನಾದರೂ ನಿನಗೆ ತಾಕತ್ತಿದ್ರೆ ನಿನಗೆ ಮಂಪರು ಪರೀಕ್ಷೆಗೆ ನೀನು ಒಪ್ಕೋಬೇಕು, ನೀನು ಒಪ್ಕೊಬೇಕು. ಆಗ ನಿನ್ನ ಚೇಳ ಇದಾನಲ್ಲ Narayana Swamy M L C, ಅದನ್ನು ಒಪ್ಕೊಬೇಕು. ಆಮೇಲೆ ನಿನ್ನ ಅಕ್ರಮ ಸಂತಾನ, ಗಣಿ ಅಕ್ರಮ ಸಂತಾನ ಯಾರು ಹೇಳು? ಈತ ಚೇಳ ನಿನ್ನ ಇದನ್ನಲ್ಲ ಸಕಲೇಶ, ಈತನನ್ನು ಮೂರು ಜನನನ್ನು ನಾವು ಮಂಪರು ಪರೀಕ್ಷೆಗೆ ಒಳಪಡಿಸಿದ್ರೆ ಇದರ ನಿಜಾಂಶ ಗೊತ್ತಾಗುತ್ತೆ. ಏನಪ್ಪ, ಇದರ ನಿಜಾಂಶ ಗೊತ್ತಾಗುತ್ತೆ. ಇವರು ಅಕ್ರಮವಾಗಿ ಲಂಚ ಹೊಡೆದು ದುಡ್ಡು ಹೊಡೆದು ಈ ಮೂರು ನೋಡಿ ಇಲ್ಲಿ ಇದನ್ನ ದೊಡ್ಡ ಕಳ್ಳ ಆಯ್ತಾ ಈತ ಸುಧಾಕರ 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 ಚಂಡಾಲ ಶಿಷ್ಯ ಬಂದು ಈ ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ ಶಿಷ್ಯ ಬಂದು ಈತ ಸಕಲೇಶ. ಇವ್ರು ಮೂರು ಜನ ಒಂದು ಒಗ್ಗಟ್ಟಿದೆ. ಇವ್ರು ಮೂರು ಜನ ಏನೂ ಮಾಡಲ್ಲ. ಅದಕ್ಕೆ ನಾನು ಹೇಳಿದ್ದು ಈತನ ಯಾಕೆ ನಾನು ಅಕ್ರಮ ಸಂತಾನ ಅಂತ ಕರೆದೆ ಅಂತಂದ್ರೆ, ಈತನ ಗಣಿಗಾರಿಕೆಗಳಿದಾವಲ್ಲ ಸುಧಾಕರ್ದು, ಆ ಗಣಿಗಾರಿಕ ಗಣಿಗಾರಿಕೆಗಳ ಅಕ್ರಮ ಸಂತಾನ ಈತ. ಹಾಗಾಗಿ ನಾನು ಇನ್ನೂ ಒಂದು ಹೇಳಲಿಕ್ಕೆ ಬಯಸ್ತೇನೆ, ಮಾನ್ಯ ಗುಂಡಾ ಸುಧಾಕರ್ ಅವರೇ, ನಿಮಗೆ ನಾನು ಇನ್ನೂ ಒಂದು ಹೇಳಲಿಕ್ಕೆ ಬಯಸ್ತೇನೆ. ಆಗ ಈಗ ಡಿ ಸಿ ಅವ್ರಿಗೂ ಹೇಳಲಿಕ್ಕೆ ಬಯಸ್ತೇನೆ, ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ. ಈತನ ಈತನ ಗೂಂಡ ಇದಾನಲ್ಲ, ಈತನ ಮೇಲೆ ಎರಡು ಕೇಸ್ ಇದೆ. ಒಂದು ಕೇಸು ಅವಲಗುರ್ಕಿಯಲ್ಲಿ ಸರ್ವೆ ನಂಬರು ಏನೋ ಸರ್ವೆ ನಂಬರ್ ಇದೆ, ಅವಲಗುರ್ಕಿಯಲ್ಲಿ ಮೂವತ್ತು ಎಕರೆ ನೀನು ಅಕ್ರಮವಾಗಿ ಜಮೀನು ಮಾಡಿದ್ಯಾ, ಅವಾಗ ಅಲ್ಟ್ರಾಸಿಟಿ ನಿನ್ನ ಮೇಲೆ ಕೇಸ್ ಆಗಿದೆ. ತದನಂತರ ನಿನ್ನೆ ಕೂಡ ನಿನ್ನ ಮೇಲೆ ಎಫ್ I R ಆಗಿದೆ. ನಾನು ಹೇಳಿ ಒತ್ತಾಯ ಮಾಡ್ತೀನಿ ಮೊನ್ನೆ ಜಿಲ್ಲಾಡಳಿತ ಜಿಲ್ಲಾಧಿಕ ಆಡಳಿತ ಅಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಡಿ ಸಿ ಅವ್ರಿಗೆ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಈತನ ಮೇಲೆ ಗೂಂಡಾ ಕಾಯ್ದೆ ಓಪನ್ ಮಾಡಿ ಈತನನ್ನ ಈತನನ್ನ ಚಿಕ್ಕಬಳ್ಳಾಪುರದಿಂದ ಒದ್ದೋಡಿಸುವಂಥ ಕೆಲಸ ಮಾಡಬೇಕು. ನಾನು ಇವರಿಗೆ ಒತ್ತಾಯ ಮಾಡ್ತೀನಿ. ಇನ್ನೂ ಒಂದು ಒತ್ತಾಯ ಮಾಡ್ತೀನಿ ಈ ಗೂಂಡಾ ಸುಧಾಕರ್ ಅವ್ರಿಗೆ, ನೀನೇನು ಸಾಚ ಅಂತ ಹೇಳ್ತಿದ್ಯಲ್ಲಪ್ಪ ಸುಧಾಕರ, ನಮ್ಮ ಶಾಸಕರ ಬಗ್ಗೆ ಟೀಕಾ ಮಾಡ್ತೀಯಲ್ಲ, ನಾನು ಪೊಲೀಸ್ ಅಧಿಕಾರಿ ವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಚೌಕೆ ಸಾಹೇಬರಿಗೆ ಮನವಿ ಮಾಡ್ತಾನೆ. ಈತ ಯಾರು ಈ ಕಳ್ಳ ಇದನ್ನಲ್ಲ ಚಂಡಾಲ್ ಶಿಷ್ಯ, ಈತನ ಹೆಸರೇನು ಹೇಳಿದ್ನಲ್ಲಪ್ಪ ಅವಾಗಲೇ, ಸಕಲೇಶ್ ಅಂತ. ಈ ಸಕಲೇಶ್ನ ಕಾಲ್ ಡೀಟೇಲ್ಸ್ ತೆಗೆಸಿದ್ರೆ ಎಪ್ಪತ್ತು ಪರ್ಸೆಂಟ್ ಶೇಕಡವಾರು ಎಪ್ಪತ್ತು ಪರ್ಸೆಂಟು ಈ ಗುಂಡಾ ಸುಧಾಕರ್ ಹತ್ರ ಮಾತಾಡಿದ್ದೇನೆ ಈ ಶಿಷ್ಯ. ಇದರಲ್ಲೇ ಗೊತ್ತಾಗತ್ತೆ ಚಂಡಾಲ್ ಶಿಷ್ಯ ಅಂತ. ಅದಕ್ಕೆ ನಾನು ಹೇಳಿಸ್ತೀನಿ, ಸುಧಾಕರ ನೀನು ನಿಯತ್ತಾಗಿದ್ಯಾ, ನೀನೇನೂ ತಪ್ಪು ಮಾಡಿಲ್ಲ, ನೀನು ಸಡಾ ತರಾತುರಿಯಾಗಿ ಈತ ಏನು ಮಾಡ್ತಾನೆ, ಇನ್ನೊಂದು ಏನು ಮಾಡ್ತಾನೆ, ಈತನಿಗೆ ಕಲ್ಲೇಟ್ ಬಿದ್ದಿಲ್ಲ, ಈ ಟೊಮೊಟೊ ಸಾಸ್ ಬರ್ತದಲ್ಲ, ಇಸ್ಕೊಂಬಿಟ್ಟ ಇಸ್ಕೊಂಬಿಟ್ಟು ಅಯ್ಯೋ ನನ್ನ ಹೊಡೆದಿತ್ತೆ ಅಂದ್ಬಿಟ್ಟು ಗುಂಡಾಟ ಹೊಡೆದ್ಬಿಟ್ಟ ಪಾಪ ರೈತನಿಗೆ. ಅವ್ರಿಗೆ ಈಗ ನಿನ್ನನ್ನು ನೋಡಿಕೊಂಡು ನಿನ್ನ ಬೆಂಬಲಿಗರು ಇವರು ಈ ಥರ ಮಾಡ್ತಾ ಇದ್ದಾರಲ್ಲ, ನಾನು ಶಾಸಕರ ಪ್ರದೀಪ್ ಈಶ್ವರ್ ಅವರ ಅಪ್ಪಟ ಬೆಂಬಲಿಗನಾಗಿ ಅವರ ಶಿಷ್ಯನಾಗಿ ಹೇಳಲಿಕ್ಕೆ ಬಯಸ್ತೇನೆ, ಇನ್ನು ಮುಂದೆ ಯಾವನ್ನಾದರೂ ಸುಧಾಕರ್ ಗುಂಡ ಸುಧಾಕರ್ ಶಿಷ್ಯ ಏನಾದರೂ ಇದೇ ರೀತಿ ಬಾಲ ಬಿಚ್ಚಿದ್ರೆ ಎಡೆ ಮುರಿ ಕಟ್ಟಿ ಪೊಲೀಸ್ ಅವರು ಇದೇ ಥರ ಶಿಕ್ಷೆಯನ್ನು ಒಳಪಡಿಸ್ತಾರೆ. ನಾವಂತೂ ಬಿಡೋದಿಲ್ಲ. ನನ್ನ ಶಾಸಕರ ಬಗ್ಗೆ ಮಾತಾಡೋದಕ್ಕೆ ನನಗೆ ತುಂಬ ನೋವಾಗಿದೆ. ನಾನು ಅದೇ ಹೇಳಿಕ್ಕೆ ಬಯಸ್ತಾ ಇದ್ದೀನಿ ಸುಧಾಕರ್, ನಾನು ಹೇಳ್ತಾ ಇದ್ದೀನಿ, ಒಂದು ನಿನ್ನನ್ನು ಮತ್ತು ನಿನ್ನ ಶಿಷ್ಯನನ್ನು ಮತ್ತು ಅವನ ಶಿಷ್ಯನನ್ನು ಮೂರು ಜನ ಮುಂಪೂರ್ವ ಪರೀಕ್ಷೆ ಮಾಡಿಸ್ಬೇಕು. ಇನ್ನೊಂದು, ನಿನ್ನ ಮೊಬೈಲ್ ನಂಬರ್ ಕಾಲ್ ಡೀಟೇಲ್ಸ್ನ ತೆಗೆಸಿದ್ರೆ ಎಪ್ಪತ್ತು ಪರ್ಸೆಂಟು ನೀನೇ ಇದರಲ್ಲಿ ಮಾತಾಡಿದ್ಯಾ, ಇದರಲ್ಲೇ ಗೊತ್ತಾಗ್ತದೆ ನೀನು ಇದನ್ನ ಪರ್ಮಿಷನ್ ಕೊಟ್ಟಿದ್ಯಾ ಅವಾಗ ಅಂತ. ಆದರೆ ನೀನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾರಾಯಣ ಸ್ವಾಮಿ ಅವರ ಶಿಷ್ಯ ನಾರಾಯಣ ಸ್ವಾಮಿ ಅವರ.